Hello everyone, welcome back to my YouTube channel. Amruthadhaare ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಹಾಗೇನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಶುರುವಿನಲ್ಲಿ ಗೌತಮ್ ಅವರು ಭೂಮಿಕಾ ಅವ್ರನ್ನ ಹುಡುಕ್ತಾ ಇರ್ತಾರೆ. ಈ ಕಡೆ bhagyamma ಅವರು ಅಂತೂ ಕೂಡ ತುಂಬ ಟೆನ್ಷನ್ನಲ್ಲಿರ್ತಾರೆ. ಆಗ bhagyamma ಅವರು shankuntala ಅವರು ಮಾಡಿರೋದನ್ನೆಲ್ಲ ಗೌತಮ್ ಹತ್ರ ಹೇಳಲೇಬೇಕು ಅಂತ ಸೃಜನ್ ಗೌತಮ್ ಇರೋ ಜಾಗಕ್ಕೆ ಹೋಗೋಣ ಅಂತ ಸೃಜನ್ನ ಕರ್ಕೊಂಡು ಹೋಗ್ತಾರೆ. ಆಗ ಗೌತಮ್ ಮತ್ತು bhagyamma ಅವರು ಸೃಜನ್ ಇರೋ ಜಾಗಕ್ಕೆ ಬರ್ತಾರೆ. ಆಗ ಗೌತಮ್ ಅವರು ನೋಡಿ, ಅಮ್ಮ ನೀವೇನು ಇಷ್ಟೊತ್ತಲ್ಲಿ ಇಲ್ಲಿ ಅಂತ ಕೇಳ್ತಾರೆ. ಯಾಕೆ ಇಲ್ಲಿ ಬರೋಕ್ ಹೋದ್ರಿ, ಅದು ಇಷ್ಟೊತ್ತಲ್ಲಿ ಬಂದಿದ್ದೀರಲ್ಲ ಅಂತ ಕೇಳ್ತಾರೆ. ಆಗ bhagyamma ಅವರು ಕಣ್ಣೀರಾಗ್ತಾ ಏನಾದ್ರು ಹೇಳೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಆಗ ಗೌತಮ್ ಅವರು ಯಾಕಮ್ಮ ಇಷ್ಟೊಂದು ಟೆನ್ಷನ್ ಇದ್ದೀರಾ, ಏನಾಯ್ತಮ್ಮ ಅಂತ ಕೇಳ್ತಾರೆ. ಆಗ bhagyamma ಅವರು ಲೆಟ್ರು ಬರ್ದಿರೋ ತರ ತೋರಿಸ್ತಾ ಇರ್ತಾರೆ ಕೈಯಲ್ಲಿ ಆಕ್ಷನ್ ಮಾಡಿ. ಆಗ ಗೌತಮ್ ಅವ್ರಿಗೆ ಅರ್ಥನೇ ಆಗ್ತಾ ಇರಲ್ಲ. ಏನ್ ಹೇಳ್ತಿದ್ದೀರಾ ಅಮ್ಮ ಅಂತ ಕೇಳ್ತಾರೆ ಗೌತಮ್ ಅವರು. ಆಗ ಸೃಜನ್ ಅವರು ಸೃಜನ್ನ ಕೈ ತೋರಿಸ್ತಾರೆ bhagyamma ಅವರು. ಆಗ ಸೃಜನ್ ಅವರು ಆಗ ಗೌತಮ್ ಸರ್ ಅವರು ಏನ್ ಹೇಳ್ಬೇಕು ಅಂತ ಹೇಳ್ತಿದ್ದಾರೆ ಅಂದ್ರೆ, ಮನೆಯಲ್ಲಿ ಲೆಟ್ರು ಸಿಕ್ತಲ್ವಾ, ಅದ್ರ ಬಗ್ಗೆ ಅವರು ಹೇಳೋದಕ್ಕೆ ಬರ್ತಿದ್ದಾರೆ ಸೃಜನ್ ಅವರು ಹಾಗಂತ ಹೇಳ್ತಾರೆ. ಆಗ ಗೌತಮ್ ಅವರು ಹೌದಮ್ಮ ಅಂತ ಕೇಳಿದಾಗ ಅವರು bhagyamma ಹೌದು ಅಂತ ಸನ್ನೆ ಮಾಡ್ತಾರೆ. ಆಗ bhagyamma ಅವರು ಲೆಟ್ರು ಬರ್ದಿದ್ದು ಭೂಮಿಕಾ ಅಲ್ಲ ಅಂತ ಸನ್ನೆ ಮಾಡ್ತಾ ಇರ್ತಾರೆ. ಆಗ ಸೃಜನ್ ಅವರು ಸರ್ ಆ ಲೆಟರ್ನ ಭೂಮಿಕಾ ಅವರು ಬರ್ದಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ ಸರ್ ಅಂತ ಹೇಳ್ತಾರೆ. ಆಗ ಗೌತಮ್ ಅವ್ರಿಗೆ ಶಾಕ್ ಆಗುತ್ತೆ. ಹೌದಮ್ಮ, ಭೂಮಿಕಾ ಅವ್ರು ಬರ್ದಿಲ್ಲ ಅಂದ್ರೆ ಮತ್ತೆ ಇನ್ಯಾರಮ್ಮ ಬರ್ದಿರ್ತಾರೆ ಗೌತಮ್ ಅವರು ಕೇಳ್ತಾರೆ. ಆಗ bhagyamma ಅವರು ಗೌತಮ್ ಅವ್ರ ಕೈ ಹಿಡ್ಕೊಂಡು ಶಾ ಅಂತ ಬರೀತಾರೆ. ಆಗ ಗೌತಮ್ ಅವರು ಶಾ ಆದ್ಮೇಲೆ ಇನ್ನೇನಮ್ಮ ಅಂತ ಕೇಳ್ತಾರೆ. ಆಗ bhagyamma ಅವರು ಅವ್ರ ಕೈ ಹಿಡ್ಕೊಂಡು shankuntala ಅಂತ ಬರೀತಾರೆ. ಅದನ್ನು ನೋಡಿದ ಗೌತಮ್ಗೆ ತುಂಬ ಶಾಕ್ ಆಗುತ್ತೆ. ಅಮ್ಮ ನೀವೇನು ಹೇಳ್ತಿದ್ದೀರಾ, shankuntala ಅಮ್ಮ ಲೆಟರ್ ಬರ್ದಿರೋದಾ ಅಂತ ಗೌತಮ್ ಅವರು ಕೇಳ್ತಾರೆ. ಆಗ bhagyamma ಅವರು ಸನ್ನೆ ಮಾಡ್ತಾರೆ, ಹೌದು ಹೌದು ಅಂತ. ಅದನ್ನು ನೋಡಿದ ಗೌತಮ್ಗೆ ಫುಲ್ ಶಾಕ್ ಆಗುತ್ತೆ. ಆಗ ಸೃಜನ್ ಅವರು ಹೌದು ಸರ್, ಇರ್ಬೋದು ಸರ್, ನನಗೂ ಹಂಗೆ ಅನ್ನಿಸ್ತಿದೆ ಸರ್. ಆಗ ಗೌತಮ್ ಅವರು ಏನಮ್ಮ ಏನು ಹೇಳ್ತಿದ್ದೀರಾ ಅಮ್ಮ, shankuntala ಅಮ್ಮ ಇದೆಲ್ಲ ಮಾಡ್ತಾರಾ ಅಮ್ಮ, ಅವರು ಇದೆಲ್ಲ ಹೇಗೆ ಮಾಡೋದಕ್ಕೆ ಸಾಧ್ಯ, ನನಗೆ ನಂಬಕ್ಕಾಗ್ತಿಲ್ಲ ಅಮ್ಮ ಅಂತ ಹೇಳ್ತಾರೆ. ಆಗ bhagyamma ಅವರು shankuntala ಕೆಟ್ಟವರು ಕೆಟ್ಟವರು ಅಂತ ಸನ್ನೆ ಮಾಡ್ತಾ ಇರ್ತಾರೆ. ಇನ್ನು ಕೇಳಿಸ್ಕೊಂಡ ಗೌತಮ್ಗೆ ತುಂಬ ಶಾಕ್ ಆಗುತ್ತೆ. ಆಗ ಸೃಜನ್ ಅವರು ಏನೇನಾಯಿತು ಇಷ್ಟು ದಿವಸ, shankuntala ಅವರು ಕಾಡಿಗೆ ಕರ್ಕೊಂಡೋಗಿ ಅವ್ರಿಗೆ ಮಗುಗೆ ಮತ್ತು ಭೂಮಿಕಾ ಅವ್ರಿಗೆ ಅಟ್ಯಾಕ್ ಮಾಡಿಸಿದ್ದು ಎಲ್ಲವನ್ನು ಸೃಜನ್ ಅವರು ಗೌತಮ್ ಅವ್ರ ಹತ್ರ ಎಲ್ಲವನ್ನು ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ಗೌತಮ್ಗೆ ತುಂಬ ಶಾಕ್ ಆಗುತ್ತೆ. ಏನು ಹೇಳ್ತಿದ್ಯಾ ನೀನು ಅಂತ ಕೇಳ್ತಾರೆ ಗೌತಮ್ ಅವರು. ಮತ್ತೆ ನೀವು ಯಾರಾದರೂ ಹೇಳಿದಿದ್ರೆ ಅವತ್ತೇ ಭೂಮಿಕಾನ ಇಲ್ಲೇ ಉಳಿಸ್ಕೊಬೋದಿತ್ತು, ನೀವು ಈ ವಿಷಯನ ನನ್ನ ಹತ್ರ ಮುಚ್ಚಿಟ್ಟಿದ್ದೀರಾ ಅಂತ ಕೇಳ್ತಾರೆ. ಅವತ್ತೇ ನೀವು ನನ್ನ ಹತ್ರ ಈ ವಿಷಯ ಹೇಳಿದಿದ್ರೆ ಭೂಮಿಕಾನ ಇಲ್ಲಿಂದ ಹೊರಗಡೆ ಹೋಗೋದಕ್ಕೆ ಬಿಡ್ತಿರ್ಲಿಲ್ಲ ನಾನು. ಆಗ ಸೃಜನ್ ಅವರು ಸರ್, ಭೂಮಿಕಾ ಅವರು ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ಹೇಳಬಾರ್ದು ಅಂತ ಮಾತು ತಗೊಂಡಿದ್ರು ಸರ್ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇಷ್ಟು ದಿವಸ ನಿಮ್ಮ ಹತ್ರ ಹೇಳಿಲ್ಲ ಸರ್ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಸರಿ ಸರಿ ಬನ್ನಿ ನಾವು ಮನೇಲಿ ಮಾತಾಡೋಣ ಅಂತ bhagyamma ಮತ್ತು ಎಲ್ಲರೂ ಕಾರಲ್ಲಿ ಕುತ್ಕೊಂಡು ಮೂರು ಜನನು ಕಾರಿಂದ ಹೋಗ್ತಾರೆ. ಈ ಕಡೆ shankuntala, jaidev, ದಿಯಾ ಮೂರು ಜನನು ಖುಷಿಯಿಂದ ಮಾತಾಡ್ಕೊಂಡು ಕೂತಿರ್ತಾರೆ. ಎಂಥ ಒಳ್ಳೆ ಕೆಲಸ ಮಾಡಿಬಿಟ್ಟೆ ಮಾಮ್, ಆ ಭೂಮಿಕಾ ಮನೆ ಬಿಟ್ಟು ಹೋಗಿರೋ ವಿಷಯ ಕೇಳ್ಬಿಟ್ರೆ ತುಂಬ ಖುಷಿ ಆಯಿತು ಮಾಮ್. ನಿಜವಾಗ್ಲೂ ನೀನು ಹೇಳಿದ್ದನ್ನೇ ಮಾಡಿಬಿಟ್ಟಲ್ಲ ಮಾಮ್, ಇವಾಗ ನಿನ್ನನ್ನು ನೋಡ್ತಿದ್ರೆ ತುಂಬಾ ಖುಷಿ ಆಗುತ್ತೆ ಮಾಮ್. jaidev ಅವರು ಇದನ್ನು ಹೇಳ್ಬಿಟ್ಟು ನಗ್ತಾ ಇರ್ತಾರೆ. ಆಗ ಅಲ್ಲಿಗೆ ಗೌತಮ್, bhagyamma ಅವ್ರ ಮೂವರು ಕೂಡ ಅಲ್ಲಿಗೆ ಬರ್ತಾರೆ. ಆಗ ಗೌತಮ್ ಅವರು ಯಾಕಮ್ಮ ನೀವು ಹೀಗೆ ಮಾಡಿಬಿಟ್ರಿ ಅಂತ ಕೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ಶಕುಂತಲಾಗೆ ತುಂಬ ಶಾಕ್ ಆಗುತ್ತೆ. ತಿರುಗಿ ನೋಡಿದ್ದಾಗ ಗೌತಮ್ ಅವರು ಹಿಂದೆಗಡೆ ಬಂದು ನಿಂತಿರ್ತಾರೆ. ಯಾಕಮ್ಮ ನೀವು ಹೀಗೆ ಮಾಡಿಬಿಟ್ರಿ, ನೀವು ಹೀಗೆ ಮಾಡ್ತೀರಾ ಅಂತ ಕನ್ಸು ಮನಸ್ಸಲ್ಲೂ ನಾನು ಅಂದ್ಕೊಂಡಿರ್ಲಿಲ್ಲ ಗೌತಮ್ ಅವರು ಹೇಳ್ತಾರೆ. ಆಗ shankuntala ಅವರು ಗೌತಮ್ ಗೌತಮ್ ನೀನು? ಆಗ ಗೌತಮ್ ಅವರು ಹೌದು ಹೌದು ನಾನೇ ನಾನೇ, ನೀನು ಈ ಥರ ಮೋಸ ಮಾಡ್ತೀಯಾ ಅಂತ ಅಂದ್ಕೊಂಡಿರ್ಲಿಲ್ಲ ಅಮ್ಮ. ಆಗ shankuntala ಅವರು ಏನಾಗಿದೆ ಗೌತಮ್ ನಿಂಗೆ, ಏನು ಹೇಳ್ತಿದ್ಯಾ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು ಅಮ್ಮ ಏನು ವಿಷಯ ನನ್ನಿಂದ ಮುಚ್ಚಿಡಬೇಡಿ, ಎಲ್ಲ ವಿಷಯ ನನಗೆ ಗೊತ್ತಾಗಿದೆ. ಇಷ್ಟು ದಿವಸ ಏನೇನು ಮಾಡಿದ್ದೀರಿ, ಸ್ವಂತ ತಾಯಿಗಿಂತ ನಾನು ನಿಮ್ಮನ್ನ ಹೆಚ್ಚಾಗಿ ನಾನು ನಿಮ್ಮನ್ನ ನಂಬಿದ್ದೆ, ನೀವು ಈ ರೀತಿ ನಮಗೆ ದ್ರೋಹ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಅಮ್ಮ. ಯಾಕೆ ಈ ರೀತಿ ಮಾಡಿದ್ರಿ ಹೇಳಿ, ನಾನು ನಿಮ್ಗೇನು ಕಮ್ಮಿ ಮಾಡಿದ್ದೆ ಹೇಳಿ, ಯಾಕೆ ನನ್ನ ಜೀವನದಲ್ಲಿ ಈ ಥರ ಆಟ ಆಡ್ತಿದ್ದೀರಾ? ಒಂದು ದಿನನೂ ನಾನು ನಿಮ್ಮನ್ನ ಆ ಥರ ಕಲ್ಪನೆ ಮಾಡಿಕೊಂಡು ನಾನು ಆ ಥರ ಯಾವತ್ತೂ ನಾನು ನಿಮ್ಮನ್ನ ನೋಡಿರಲಿಲ್ಲ ಅಮ್ಮ. ಅದನ್ನು ಕೇಳಿಸ್ಕೊಂಡ ಶಕುಂತಲಾಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಆಗ jaidev ಅವರು ಮಾಮ್ ಅವ್ರಿಗೆ ಎಲ್ಲ ವಿಷಯ ಗೊತ್ತಾಗಿದೆ, ಇವಾಗೇನು ಮಾಡೋದಕ್ಕಾಗಲ್ಲ ಮಾಮ್ ಅಂತ ಹೇಳ್ತಾನೆ. ಆಗ shankuntala ಅವರು ಅಯ್ಯೋ ದೇವ್ರೇ, ನಾನಿವಾಗ ಏನು ಹೇಳಿ, ಏನಾದರೂ ಒಂದು ಹೇಳಿ, ಏನಾದರೂ ಒಂದು ಹೇಳಿ ನಿಭಾಯಿಸ್ತಿದ್ದೆ. ಆಗ ನಾನೇನೇ ಹೇಳಿದ್ರು ಅವನು ನಂಬೋ ಪರಿಸ್ಥಿತಿನಲ್ಲಿಲ್ಲ. ಈ bhagyamma ಎಲ್ಲ ವಿಷಯನ ಹೇಳಿದ್ದಾಳೆ, ಇವಳು ಎಲ್ಲ ವಿಷಯನ ಹೇಳಲ್ಲ ಅನ್ಕೊಂಡಿದ್ದೆ. ಏ ಭಾಗ್ಯ, ಎಲ್ಲಾನು ನೀನು ಹಾಳು ಮಾಡಿಬಿಟ್ಟಿಯಲ್ಲೇ ಅಂತ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆಗ ಗೌತಮ್ ಅವರು ಯಾಕಮ್ಮ ಸುಮ್ಮನೆ ನಿಂತಿದ್ದೀರಾ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ, ನನ್ನ ಪ್ರಶ್ನೆಗೆ ಉತ್ತರ ಬೇಕೇ ಬೇಕು ಅಂತ shankuntala ಅವರ ಹತ್ರ ಕೇಳ್ತಾರೆ. ಆಗ jaidev ಅವರು ಏನು ಎಷ್ಟೊಂದು ಮಾತಾಡ್ತಿದ್ಯಾ, ಸಾಕು ನಿಲ್ಲಿಸು, ನೀನೇನು ನಮ್ಮಮ್ಮಂಗೆ ಸ್ವಂತ ಮಗ ಅನ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ಗೌತಮ್ಗೆ ತುಂಬಾನೇ ಬೇಜಾರಾಗುತ್ತೆ. ಇದನ್ನು ಕೇಳಿಸ್ಕೊಂಡ ಗೌತಮ್ ಅವರು ಹೌದಾ ಅಮ್ಮ, ಇಷ್ಟು ದಿವಸ ಅದಕ್ಕೆ ನನ್ನನ್ನು ದೂರ ಇಟ್ಟಿದ್ರ ಅಮ್ಮ, ನಾನು ಯಾವತ್ತೂ ಒಂದಿಂದನೂ ನಾನು ನಿಮ್ಮನ್ನ ಅಮ್ಮ ಅಂತ ಅಂದ್ಕೊಂಡೇ ಇದ್ದೆ, ಸ್ವಂತ ಅಮ್ಮನ ಥರನೇ ಅಂದ್ಕೊಂಡಿದ್ದೆ. ಎಷ್ಟು ದಿವಸ ನೀವು ನನ್ನನ್ನು ದೂರ ಇಟ್ಬಿಟ್ಟು ಯಾಕಮ್ಮ ನೀವು ಈ ರೀತಿ ನನ್ನ ಜೀವನದಲ್ಲಿ ಮಾಡಿದ್ದೀರಾ, ಈ ರೀತಿ ಮಾಡಿಬಿಟ್ಟಿದ್ದೀರಲ್ಲ ಅಮ್ಮ, ಯಾಕಮ್ಮ ಈ ರೀತಿ ಮಾಡಿದ್ದೀರಾ? ಯಾವಾಗಲೂ ನಿಮಗೆ ಆಸ್ತಿ ಬೇಕಿದ್ರೆ ನೀವು ಆವತ್ತೇ ಕೇಳ್ಬೋದಿತ್ತು, ನೀವು ಈ ರೀತಿ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆಗ ಗೌತಮ್ ಅವರು ಅಮ್ಮ, ಅಪ್ಪ ಸತ್ತಾಗ ಎಲ್ಲ ಜವಾಬ್ದಾರಿನೂ ನನ್ನ ಹತ್ರನೇ ಕೊಟ್ಟಿದ್ರು, ಅವತ್ತೇ ನಾನೇನಾದರೂ ನಿರ್ಧಾರ ತಗೊಂಡಿದ್ರೆ ನಾನು ಆಸ್ತಿಗೋಸ್ಕರ ನಿಮ್ಮನ್ನೆಲ್ಲ ಹೊರಗಡೆ ಹಾಕ್ಬೋದಿತ್ತು. ಆದರೆ ನಾನು ಆ ರೀತಿ ಮಾಡಿಲ್ಲ, ತಮ್ಮಂದಿರನ್ನೆಲ್ಲ ಸ್ವಂತ ತಮ್ಮನ ಥರನೇ ನೋಡ್ಕೊಂಡಿದ್ದೆ, ನೀನು ಒಂದು ಸ್ವಲ್ಪನೂ ತೊಂದರೆ ಆಗಬಾರ್ದು ಅಂತ ಚೆನ್ನಾಗಿ ಸಾಕ್ಬಿಟ್ಟಿದ್ದೆ. ನೀವು ಅಂದ್ಕೊಂಡಂಗೆ ನಾನು ಮಾಡಬೇಕಿದ್ದಿದ್ರೆ ಅವತ್ತೇ ನಾನು ಮಾಡ್ಬೋದಿತ್ತು.
ಹಾಗೆ ಹೇಳಿ ಗೌತಮ್ ಅವರು ತುಂಬ ಬೇಜಾರು ಮಾಡ್ಕೊತಾರೆ. ಆಗ ಗೌತಮ್ ಅವರು, ನಿಮ್ಮನ್ನ ಸ್ವಂತ ತಾಯಿ ಸ್ವಂತ ತಮ್ಮಂದಿರು ಅಂತ ಅನ್ಕೊಂಡಿದ್ದೆ, ನನಗೇನೆ ಈ ರೀತಿ ಉಲ್ಟಾ ಹೊಡ್ತೀರಾ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಹಾಗಾದರೆ ನೀವೆಲ್ಲ ಇಷ್ಟು ಆಸ್ತಿಗೋಸ್ಕರ ಈ ಥರ ಎಲ್ಲ ಮಾಡ್ತಿದ್ದೀರಾ, ಹಾಗಾದರೆ ಇಲ್ಲಿ ನನಗೋಸ್ಕರ ಯಾರೂ ಇಲ್ಲ, ಭೂಮಿಕಾ ಅವರೊಬ್ಬರೇ ಇದ್ದಿದ್ದು. ಇನ್ಮೇಲಿಂದ ನನಗೆ ಯಾರೂ ಬೇಕಾಗಿಲ್ಲ, ಇನ್ಯಾರು ನನಗೆ ಅವಶ್ಯಕತೆಯೇ ಇಲ್ಲ ಹಾಗಂತ ಹೇಳಿ ಲಾಯರ್ ಅವ್ರನ್ನ ಕರೆಸ್ತಾರೆ. ಆಗ ಗೌತಮ್ ಅವರು ಎಲ್ಲ ವಿಲ್ಲ, ಎಲ್ಲ ಪ್ರಾಜೆಕ್ಟ್ಸ್ ಎಲ್ಲನೂ ಸೈಟ್ ಎಲ್ಲ shankuntala ಹೆಸರಿಗೆ ಬರೀತಾರೆ ಗೌತಮ್ ಅವರು. ಆಗ shankuntala ಅವ್ರಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಗ ಗೌತಮ್ ಅವರು, ನಿಮಗೆ ಇದೇ ತಾನೇ ಬೇಕಾಗಿರೋದು, ನಿಮಗೆ ಇದೇ ಬೇಕು ಅಂತ ಅವತ್ತೇ ಹೇಳಿದಿದ್ರೆ ಯಾಕೆ ಭೂಮಿಕಾನ ಮನೆಯಿಂದ ಹೊರಗಡೆ ಹಾಕ್ಬಿಟ್ರಿ, ನಾನು ಈ ರೀತಿ ನೀವು ಮಾಡ್ತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಹೇಳಿ ಗೌತಮ್ ಅವರು ಕಣ್ಣಲ್ಲಿ ಕಣ್ಣೀರು ಹಾಕ್ತಾರೆ. ನೋಡಿ ಅಮ್ಮ, ನಿಮಗೆ ಬೇಕಾಗಿರೋದು ಇದೇ ತಾನೇ, ಈ ಆಸ್ತಿ ಎಲ್ಲ ನಿಮ್ಮದೇ ಅಂತ ಹೇಳಿಬಿಟ್ಟು shankuntala ಕೈಗೆ ಅದನ್ನ ಪೇಪರ್ನೆಲ್ಲ ಇಟ್ಬಿಟ್ಟು ನಾನಿನ್ನು ಬರ್ತೀನಿ ಅಮ್ಮ, ಕಣ್ಣೀರಾಗ್ತಾ ಮನೆಯಿಂದ ಹೊರಗಡೆ ಬರ್ತಾರೆ. ಆಗ ಎಲ್ಲರೂ ಗೌತಮ್ ಹಿಂದೆನೆ ಮನೆಯಿಂದನೇ ಹೋಗ್ತಾರೆ. ಆಗ ಗೌತಮ್ ಅವರು ಮನೆಯಿಂದ ಹೊರಗಡೆ ಬಂದು ಮನೆಯನ್ನೆಲ್ಲ ನೆನ್ಪು ಮಾಡ್ಕೊಂಡು ನೋಡ್ತಾರೆ. ಚಿಕ್ಕ ವಯಸ್ಸಿಂದ ಎಷ್ಟು ಜೋಪಾನ ಮಾಡ್ಕೊಂಡು ಬಂದೆ, ಆದರೆ ನನ್ನನ್ನು ಕ್ಷಮಿಸ್ಬಿಡು ಅಂತ ಕಣ್ಣೀರಾಗ್ತಾ ಮನೆಯಿಂದ ಹೊರಗಡೆ ಬರ್ತಾರೆ. ಆಗ ಗೆಳೆಯ, ನೋಡು ಗೆಳೆಯ, ನೀನೆಲ್ಲಿರ್ತೀಯೋ ನಾನು ಅಲ್ಲೇ ಇರ್ತೀನಿ, ನಾನು ಒಬ್ಬಂಟಿಯಾಗಿ ಬಿಡೋದಿಲ್ಲ ಗೆಳೆಯ, ದುಡ್ಡಿರ್ಬೋದು ದುಡ್ಡು ಇಲ್ಲದೆ ಇರ್ಬೋದು, ಗೆಳೆತನ ಅನ್ನೋದು ಯಾವತ್ತೂ ಎಲ್ಲೂ ಹೋಗೋಲ್ಲ, ನಾನು ನಿನ್ನ ಜೊತೆನೇ ಇರ್ತೀನಿ ಗೆಳೆಯ ಅಂತ ಹೇಳ್ತಾರೆ. ಆನಂದ್ ಅವರು ಹೇಳ್ತಾರೆ. ಆಗ ಮನೆಯವರೆಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಈ ಕಡೆ jaidev ಅವ್ರಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ವಾವ್ ಮಾಮ್, ನನಗೆ ಕನಸ ನನ್ಸ ಏನು ನನಗೆ ಗೊತ್ತಾಗ್ತಾನೆ ಇಲ್ಲ, ಖುಷಿ ಮೇಲೆ ಖುಷಿ ಜಾಸ್ತಿನೇ ಆಗ್ತಿದೆ ಮಾಮ್. ಅಲ್ಲ, ಗೌತಮು ಆಸ್ತಿನೆಲ್ಲ ನಮ್ಮ ಹೆಸರಿಗೆ ಬರೆದ್ಬಿಟ್ಟು ಹೋದ್ನಾ, ನಾನು ನೀನು ದಿಯಾ ಆರಾಮಾಗಿ ಖುಷಿ ಖುಷಿಯಾಗಿ ಈ ಮೂರೇ ಜನ ನಮ್ಮ ಮನೇಲಿರ್ಬೋದು. ದೇವರು ಹಾಗೆ ಹೇಳ್ಬಿಟ್ಟು ತುಂಬಾನೇ ಖುಷಿ ಪಡ್ತಾರೆ. ಆಗ shankuntala ಅವ್ರಿಗೂ ಈ ಕಡೆ ತುಂಬಾನೇ ಬೇಜಾರಾಗಿರುತ್ತೆ. shankuntala ಅವರು, jaidev ನಾನು ಈ ರೀತಿ ಮಾಡಬಾರ್ದಿತ್ತು ಅಂತ shankuntala ಅವರು, ನನಗೆ ಗೌತಮನ್ ನೋಡಿದ್ರೆ ತುಂಬಾ ನೋವಾಗ್ತಿದೆ ಕಣೋ, ಅವನ ಮಾತುಗಳನ್ನು ಕೇಳಿದ್ರೆ ತುಂಬಾನೇ ನೋವಾಗ್ತಿದೆ ಕಣೋ, ಇಲ್ಲಿ ಗೌತಮ್ ತುಂಬಾನೇ ಪಾಪ ಕಣೋ ಅಂತ shankuntala ಅವರು jaidev ಅವ್ರ ಹತ್ರ ಹೇಳ್ತಾ ಇರ್ತಾರೆ. ನಾನು ಈ ರೀತಿ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ಅನ್ನಿಸ್ತಿದೆ ಕಣೋ, ಗೌತಮು ಪಾಪ ಕಣೋ, ತುಂಬಾನೇ ನಾನು ತಪ್ಪು ಮಾಡ್ಬಿಟ್ಟೆ ಅಂತ ಅನ್ನಿಸ್ತಿದೆ, ತುಂಬಾ ನನಗೆ ನೋವಾಗ್ತಿದೆ. ಆಗ jaidev ಅವರು, what ma'am, ಏನು ಹೇಳ್ತಿದ್ಯಾ, ಈ ಖುಷಿನ ಸೆಲೆಬ್ರೇಟ್ ಮಾಡೋದ್ಬಿಟ್ಟು ನೀನು ನೋಡಿದ್ರೆ ಗೌತಮ್ ಪರನೇ ಮಾತಾಡ್ತಿದ್ಯಲ್ಲ ಮಾಮ್. shankuntala ಅವರು, ಇಲ್ಲ ಕಣೋ, ನಿಜವಾಗ್ಲೂ ಅವನ ನೋಡ್ತಿದ್ರೆ ತುಂಬ ಮನಸ್ಸಿಗೆ ತುಂಬ ನೋವಾಗ್ತಿದೆ ನನಗೆ. shankuntala ಅವರು ಹಾಗೆ ಹೇಳ್ತಾನೆ ಇರ್ತಾರೆ. ಅವರು ಕೂಡ ಕರ್ಕೊಂಡು ಹೋಗ್ತಾರೆ. ಗೌತಮ್ ಅವ್ರ ಜೊತೆನೆ bhagyamma ಅವರು ಕೂಡ ಹೋಗ್ತಾರೆ. ಆಗ ಗೌತಮ್ ಅವರು ಆನಂದ್ ಹತ್ರ, ಗೆಳೆಯ ಒಂದು ಮನೆ ಮಾಡಬೇಕು, ಅಮ್ಮನ್ನ ಚೆನ್ನಾಗಿ ನೋಡ್ಕೊಬೇಕು, ಭೂಮಿಕಾನ ಆದಷ್ಟು ಬೇಗ ಹುಡುಕ್ಬೇಕು ಅಂತ ಆನಂದ್ ಅವ್ರ ಹತ್ರ ಹೇಳ್ತಾನೆ ಇರ್ತಾರೆ. ಆಗ ಆನಂದ್ ಅವ್ರಿಗೆ ತುಂಬಾನೇ ಬೇಜಾರಾಗುತ್ತೆ. ಗೆಳೆಯ ನೀನೇನ್ ಮಾಡ್ತೀಯಾ, ಮುಂದಿನ ಸಂಚಿಕೆಯಲ್ಲಿ ಗೌತಮ್ಗೆ ಭೂಮಿಕಾ ಅವರು ಸಿಗ್ತಾರಾ, ಇಬ್ಬರು ಜೊತೆಯಾಗಿ ಇರ್ತಾರಾ ಅಂತ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಇವರೆಗೂ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಪೂರ್ತಿ ವಿಡಿಯೋ ನೋಡಿದ್ದೀರಾ, ವಿಡಿಯೋ ಇಷ್ಟ ಆದಲ್ಲಿ ನಿಮಗೆ ಹಾಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.
ನೀವು ಮಾಡೋ ಒಂದು ಲೈಕು ತುಂಬಾ ಇಂಪಾರ್ಟೆಂಟು. ಹಾಗೆ ಒಂದು ಲೈಕ್ ಮಾಡೋದನ್ನಂತೂ ಮಿಸ್ ಮಾಡಬೇಡಿ. ಹಾಗೆ ನಿಮ್ಮ ಯಾವ ಸೀರಿಯಲ್ ಅಪ್ಡೇಟ್ ಬೇಕು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಅನಿಸಿಕೆನ, ನಿಮ್ಮ ಸೀರಿಯಲ್ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ friends.
Thank you for watching.